ಈ ಸರ್ಕಾರ ಕರ್ನಾಟಕ ಸರ್ಕಾರ ಮಂಡಕ್ಕೆ ಬಿದ್ದೋಗಿದೆ ಗ್ಯಾರಂಟಿಗಳ ಹಂಗಲ್ಲಿ ಬದುಕ್ತಾ ಇರ್ತಕ್ಕಂಥ ಸರ್ಕಾರ ಇದು ಏನೋ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಮಗೆ ಏನಾದರೂ ಸಹಾಯ ಆಗ್ಬೋದು ಜನರಿಗೇನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹ ಎಲ್ಲ ಜಾತಿ ಜನವರ್ಗದವರೂ ಸಹ ಮತವನ್ನು ಹಾಕಿ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ ತಂದಿದ ಕ್ಷಣದಿಂದನೇ ಅವರು ಜನ ವಿರೋಧಿ ನಿಲುವಿಗೆ ದಲಿತ ವಿರೋಧಿಗಳಿಗೇ ಅವರು ನಿರೂಪಣೆ ಮಾಡ್ಕೊಂಬಿಟ್ರು ಕ್ಯಾಬಿನೆಟ್ ಕ್ಯಾಬಿನೆಟಲ್ಲೇ ಏನು ಹೇಳಿದ್ರೆ ದಲಿತರ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡೋದ್ರ ಮೂಲಕ ದಲಿತ ದಲಿತರಿಗೆ ಅವರ ಅಭ್ಯಾಯಕ್ಕೆ ಇತ್ತಿರ್ತಕ್ಕಂಥ ಹಣಕ್ಕೆ ಕೊಡಿಲಿಪೆಟ್ಕೊಟ್ಬಿಟ್ರು ಆ ದಿನದಿಂದನೂ ಸಹ ಹಿಂದಿನ ತನಕ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅದರ ವಿರುದ್ಧ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಆದರೆ ಈ ಮಣ್ಣಿಗೆ ಬಿದ್ದಿರ್ತಕ್ಕಂಥ ಸರ್ಕಾರ ಅದರ ಗಮನನೇ ಇಲ್ದೇ ಇರತಕ್ಕಂಥ ರೀತಿಯಲ್ಲಿ ನಮಗೆ ಅದಕ್ಕೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದೆ ಈ ದಿನ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಶಾಕ್ ಕೊಟ್ಟಿತು ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಹದಿನೈದು ಪರ್ಸೆಂಟ್ ಒಂದೇ ಸರ ಬಸ್ ದರೆ ಏರಿಕೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಯಾರಿಗಾದ್ರೂ ಹೋಗ್ಬೇಕು ಅಂದ್ರೆ ಈ ಕರ್ನಾಟಕ ರಾಜ್ಯ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಸಲ್ಲಬೇಕಾಗುತ್ತೆ ಇವತ್ತು ಆ ಕೀರ್ತಿ ಇಷ್ಟೊಂದು ಪ್ರಮಾಣದಲ್ಲಿ ಯಾವತ್ತು ಎಲ್ಲೋ ರಾಜ್ಯದಲ್ಲೆಲ್ಲ ದೇಶದಲ್ಲಿ ಎಲ್ಲೂ ಮಾಡಿಲ್ಲ ಅನಿಸುತ್ತೆ ನೂರಕ್ಕೆ ಹದಿನೈದು ಪರ್ಸೆಂಟ್ ಹೆಚ್ಚಲ ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರನ್ನ ಯಾವ ರೀತಿ ನಾವು ಧಿಕ್ಕಾರ ಆಗಬೇಕು ಏನು ಹೇಳಬೇಕು ಇವ್ರಿಗೆ ಶಕ್ತಿ ಯೋಜನೆ ಮೂಲಕ ಇಡೀ ಏನು ನಮ್ಮ ಮಹಿಳೆಯರಿಗೆ ಫ್ರೀ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ಅವರ ಮನೆಗಳಿಂದನೇ ಆ ಶಕ್ತಿ ಯೋಜನೆಗೆ ಬರಬೇಕಾಗಿರ್ತಕ್ಕಂಥ ಎಲ್ಲ ಹಣವನ್ನು ದೋಚುವುದ್ರ ಮೂಲಕ ಇವರು ಬ ಬಹಳ ದೊಡ್ಡ ಭ್ರಚಾ ಭ್ರಷ್ಟಾಚಾರಕ್ಕೆ ಕಾರಣರಾಗ್ತಾ ಇದ್ದಾರೆ ಈ ಕರ್ನಾಟಕ ರಾಜ್ಯ ಸರ್ಕಾರ ಆದ್ದರಿಂದ ಈ ದಿನ ಏನೆಲ್ಲ ನೀವು ಮಾಡ್ತಾ ಇದ್ದೀರಿ ಬಡವರಿಗಾಗಿರ್ಬೋದು ದಲಿತರಿಗಾಗಿರ್ಬೋದು ಅಲ್ಪಸಂಖ್ಯಾತರಿಗಾಗಿರ್ಬೋದು ನೀವು ಮಾಡಿರ್ತಾ ಇರ್ತಕ್ಕಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ನಿಮಗೆ ಮತದಾನದ ಮೂಲಕ ಪಾ ಪಾಠ ಕಲಸೇ ಕಲಿಸ್ತಾರೆ ಕರ್ನಾಟಕ ಜನತೆ ಈ ದಿನ ನಾವು ಮಾಡ್ತಾ ಇರತಕ್ಕಂಥದ್ದು ಏನು ಕೆ ಎಸ್ ಆರ್ ಟಿ ಸಿ ಬಿ ಎಂ ಟಿ ಸಿ ಬಸ್ಗಳಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಲ ಮಾಡಿದ್ದಾರೆ ಅದನ್ನು ವಿರೋಧಿಸಿ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮನವಿ ಪತ್ರ ಕೊಡ್ತಾ ಇದ್ದೇವೆ ಈ ಮನವಿ ಪತ್ರಕ್ಕೆ ಏನಾದರೂ ಅವರು ಊಗೊಟ್ಟು ಇಡೀ ರಾಜ್ಯ ಜನತೆ ಇವತ್ತು ಶಾಪ ಆಗ್ತಾ ಇದ್ದಾರೆ ಮಹಿಳೆಯರೇ ಆಗ್ತಾ ಇದ್ದಾರೆ ನಮ್ಮನ್ಗೆ ಕಡಿಮೆ ಮಾಡಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಗಂಡಸರಿಗೆಲ್ಲ ನೀವು ಹೆಚ್ಚಳ ಮಾಡಿ ನಮ್ಮಿಂದನೇ ವಸೂಲಿ ಮಾಡ್ತಾ ಇರ್ತಕ್ಕಂಥ ಶಕ್ತಿ ಯೋಜನೆ ನಮ್ಗೆ ಬೇಕಿತ್ತ ಅಂತೇಳ್ಬಿಟ್ಟು ಮಹಿಳೆಯರೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದನ್ನು ಗಮನದಲ್ಲಿಟ್ಕೊಂಡು ನಾವು ಮಾಡಿರ್ತಕ್ಕಂಥ ತಪ್ಪು ಇದು ಮಾಡಬಾರ್ದಾಗಿತ್ತು ಆಗಿತ್ತು ಶಕ್ತಿ ಯೋಜನೆ ಕೊಟ್ಟಿರ್ತಕ್ಕಂಥ ಮಹಿಳೆಯರು ಕೊಟ್ಟಿದ್ವಿ ಅವ್ರ ಮನೆಯಲ್ಲಿರ್ತಕ್ಕಂಥ ಗಂಡಸರ ಹತ್ರ ನಾವು ವಸೂಲಿ ಮಾಡಬಾರ್ದು ಹೇಳ್ಬಿಟ್ಟು ಇಡೀ ರಾಜ್ಯದ ಜನರ ಕ್ಷಮಾಪಣೆ ಕೇಳಿ ಈ ದರ ಏನು ಹೆಚ್ಚಳ ಮಾಡಿದರೆ ಅದನ್ನು ನೀವು ಕೂಡಲೇ ವಾಪಸ್ ಪಡೆದು ಏನು ಇದ್ದದು ಇಂದಿನ ಎರಡನೇ ಹಿಂದೆ ಆ ದರವನ್ನು ಕಂಟಿನ್ಯೂ ಹೇಳ್ಬಿಟ್ಟು ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ವಿ ಸರ್ ರಾಜ್ಯ ಯಾಕೆ ಹೇಳಿದ್ರೆ ರಾಜಕಾರಣ ಮಾಡ್ತಾ ಇರತಕ್ಕಂಥ ರಾಜಕಾರಣಿಗಳು ಎಷ್ಟು ಬುದ್ಧಿವಂತರು ಮತದಾನ ಕೊಡುವಂಥ ಮತದಾರರು ಅದಕ್ಕಿಂತಲೂ ಹೆಚ್ಚಿನ ಬುದ್ಧಿವಂತರು ಯಾರು ತಪ್ಪು ಮಾಡಿದ್ದಾರೆ ಅವರು ಅಂಡರ್ಲೈನ್ ಮಾಡ್ಕೊಂಡಿರ್ತಾರೆ ಯಾರು ಅನ್ಯಾಯ ಮಾಡ್ತಾಯಿದ್ದಾರೆ ಅವರಿಗೆ ತಕ್ಕ ಪಾಠವಂಥ ಕೆಲಸ ನಿಲುವು ಈ ಮತದಾರರಲ್ಲಿ ಅಷ್ಟೊಂದು ಮೆಮೊರಿ ಇದೆ ಅಷ್ಟೊಂದು ಬುದ್ಧಿವಂತರು ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಒಟ್ಟಾರೆ ಸರ್ಕಾರಕ್ಕೆ ಏನು ಹೇಳಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಹೇಳೋದೊಂದೇ ನೀವು ಗ್ಯಾರಂಟಿಗಳು ಅಂಗಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ ಆ ಹಂಗನ್ನು ಬಿಡಿ ದಲಿತರ ಪರ ಜನರ ಪರ ಸಾರ್ವಜನಿಕರ ಪರ ಏನು ನೀವು ಕೆಲಸ ಮಾಡಬೇಕಂತ ಜನ ನಿಮ್ಮನ್ನು ಕಳ್ಳ ಗೆಲ್ಲಿಸಿದ್ದಾರೆ ಅದರ ಪ್ರಕಾರವಾಗಿ ನೀವು ಕೆಲಸ ಮಾಡಬೇಕು ಸರ್ಕಾರ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ ಯಾವ ಸಂಘ ಜೈ ಭೀಮ್ ನನ್ನ ಹೆಸರು ಜೆ ಎನ್ ವೆಂಕಟಲಕ್ಷ್ಮಯ್ಯ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷರು ಏನಿವತ್ತು ರಿಪಬ್ಲಿಕನ್ ಪಾರ್ಟಿ ವತಿಯಿಂದ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ದೀವಿ ಇವತ್ತು ಎರಡನೇ ತಾರೀಕು ಏನು ಘೋಷಣೆ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪ್ರಯಾಣಿಕರ ದರ ದುಪ್ಪಟ್ಟಾಗಿದೆ ಸರ್ಕಾರ ಬಂದಿರತಕ್ಕಂಥದ್ದೇ ನಮ್ಮ ಮಹಿಳಾ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಅವರಿಗೆ ಫ್ರೀ ಬಸ್ ಕೊಡ್ತೀವಿ ಅಂತ ಮಾತು ಕೊಟ್ಬಿಟ್ಟು ಇವತ್ತು ಸರ್ಕಾರ ಬಂದಿದೆ ಈ ಸರ್ಕಾರ ಬಂದ ಮೇಲೆ ಬಹಳ ದುರಾದೃಷ್ಟಕರವಾಗಿದೆ ಎಲ್ಲಿವರೆಗೂ ದುರಾದೃಷ್ಟಕರವಾಗಿದೆಯಪ್ಪ ಅಂದರೆ ದೀನ ದಲಿತರಿಗೆ ದುರಾದೃಷ್ಟವಾಗಿ ಆಗಿದೆ ಮತ್ತು ಏನು ಇವತ್ತು ನಾವು ರೈತ ಕುಲ ಇದ್ದೀವಿ ರೈತ ಕುಲಕ್ಕೆ ದುರಾದೃಷ್ಟಕರವಾಗಿದೆ ಹೆಂಗಪ್ಪ ಅಂದರೆ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬವನ್ನು ಸಾಕಲಿಕ್ಕೆ ನಮಗೆ ಶಕ್ತಿ ಇದೆ ಆ ಶಕ್ತಿಗೆ ಸಹಾಯವಾಗಿ ನೀವು ನಮ್ಮ ರೈತ ಮಕ್ಕಳಿಗಾಗಿರ್ಬೋದು ಬಡವರ ಬಂಧುಗಳ ಮಕ್ಕಳಿಗಾಗಿರ್ಬೋದು ವಿದ್ಯಾಭ್ಯಾಸಕ್ಕಾಗಿ ನೀವು ಯೋಜನೆ ಮಾಡಬೇಕಾಗಿತ್ತು ಆ ಇವಾಗ ಮಾಡಿರ್ತಕ್ಕಂಥ ಈ ಯೋಜನೆ ಹಣ ಬಿಡುಗಡೆ ಮಾಡಬೇಕಾಗಿತ್ತು ಇಲ್ಲ ರೈತರಿಗೆ ಏನು ಕೃಷಿ ಮಾಡಲಿಕ್ಕೆ ವಿದ್ಯುತ್ ವ್ಯವಸ್ಥೆ ಮತ್ತೆ ಬಿತ್ತನೆ ಬೀಜದ ವ್ಯವಸ್ಥೆ ಗೊಬ್ಬರದ ವ್ಯವಸ್ಥೆ ಮಾಡಬೇಕಾಗಿತ್ತು ಇಲ್ಲ ವಯಸ್ಸಾಗಿರ್ತಕ್ಕಂಥ ಅರವತ್ತು ವರ್ಷ ಮೇಲ್ಪಟ್ಟ ವೃದ್ಧರಿಗೆ ಇವತ್ತು ಎಷ್ಟೋ ಜನ ಒಪ್ಪ ತೂಟಕ್ಕೂ ಕಷ್ಟ ಸರ್ಕಾರ ಹೇಳ್ಕೊಂಡು ಬರ್ತೈತಿ ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾರೆ ಅವರು ಈ ಸರ್ಕಾರ ಬಂದಿರ್ತಕ್ಕಂಥ ಇವತ್ತು ಈ ಕ್ಷಣಕ್ಕೂ ಅಹಿಂದ ಮೇಲೆ ಸಮಾವೇಶಗಳು ಮಾಡ್ತಾರೆ ಅವರು ತುಳಿತಾ ಇರ್ತಕ್ಕಂಥ ಅಹಿಂದ ಸಮಾವೇಶ ಮಾಡಿ ಬಡವ್ರನ್ನ ತುಳಿತಾ ಇರ್ತಾವರ್ತವು ಇರ್ತಕ್ಕಂಥ ಯಾವುದೇ ಒಬ್ಬ ಉದ್ಯಮದಾರನಾಗಿರ್ಬೋದು ಒಬ್ಬ ರಾಜಕೀಯ ವ್ಯಕ್ತಿಯನ್ನಾಗಿರ್ಬೋದು ಇಲ್ಲ ಬೇರೆ ಬಂಡವಾಳ ಶಾಹಿಗಳನ್ನಾಗಿರ್ಬೋದು ಯಾವುದೇ ಟಚ್ ಮಾಡೋದಿಲ್ಲ ಬಡವ್ರನ್ನ ಟಚ್ ಮಾಡ್ತಾರೆ ಬಡವ್ರನ್ನ ಟಚ್ ಮಾಡಿ ಭೂ ಪಾತಾಳಕ್ಕೆ ತುಳಿತಾ ಇದ್ದಾರೆ ಈ ಕೂಡಲೇ ಎಚ್ಚೆತ್ತುಕಳದ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳು ಮತ್ತು ಜಿಲ್ಲಾ ಕೇಂದ್ರಗಳು ಪ್ರತಿ ಹಳ್ಳಿಯಿಂದನೂ ನಿಮ್ಮ ಒಂದು ಸರ್ಕಾರ ವಿರುದ್ಧ ಧ್ವನಿ ಎತ್ತುತ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ ಇವತ್ತು ಅವರು ನಮ್ಮ ಒಂದು ಹಣವನ್ನು ಹೆಣ್ಮಕ್ಳಿಗೆ ಶಕ್ತಿ ಯೋಜನೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಬಸ್ ಫ್ರೀ ಅಂತಾರೆ ಆ ಫ್ರೀಯನ್ನು ನಮ್ಮ ಜೋಬಿಂದ ಕತ್ರಿ ಹಾಕಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥದ್ದು ಅದೇನು ನಮಗೆ ಶಕ್ತಿ ಇಲ್ವಾ ಆ ಕೆಲಸ ಮಾಡ್ಕೊಳ್ಳಿಕ್ಕೆ ನಮಗೇನು ಶಕ್ತಿ ಇಲ್ವಾ ನಮಗೇನು ಬುದ್ಧಿ ಇಲ್ವಾ ಇಲ್ಲ ನಮ್ಮ ಕುಟುಂಬದವ್ರು ನಾವು ಸಾಕೊಳ್ಳೋಕ್ಕೆ ಶಕ್ತಿ ಇಲ್ವಾ ಯಾಕೆ ನೀವು ಈ ಥರ ಒಂದು ದುರದೃಷ್ಟಕರವಾದ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರಿ ಯಾಕೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ನಮ್ಮ ನಾಳು ಮಾಡ್ದೆ ಏನು ನೀವು ಕೂಡಿ ಕರೆಸ್ಕೊಳ್ಳೋಕ್ಕೆ ಸರ್ಕಾರದಲ್ಲಿ ಸಚಿವರುಗಳು ಮತ್ತು ಅಧಿಕಾರಿಗಳು ಕೂಡಿ ಕರೆಸ್ಕೊಳ್ತಕ್ಕಂಥ ಯೋಜನೆ ಮಾಡ್ಕೊಂಡ್ರೆ ನೀವು ನಮ್ಮಲ್ಲಿ ಹೊಡೆದು ನೀವು ಕೂಡಿ ಕರೆಸ್ಕೊಳ್ಳೋದ ನಮ್ಮ ಹೆಸ್ರು ಹೇಳ್ಕೊಂಡು ಇವತ್ತು ಹತ್ತು ಕೆ ಜಿ ಅಕ್ಕಿ ಅಂದ್ರಿ ಹತ್ತು ಕೆ ಜಿ ಅಕ್ಕಿ ಕೊಡಲಿಲ್ಲ ಮತ್ತೆ ಅಕೌಂಟ್ಗೆ ಹಣ ಅಂದ್ರಿ ಅದು ಪ್ರತಿ ತಿಂಗಳೂ ಆಗಿ ಕೊಡ್ತಾ ಇಲ್ಲ ಶಕ್ತಿ ಯೋಜನೆ ಅಂದ್ರಿ ಎರಡ್ ಸಾವಿರ ರೂಪಾಯಿ ಕರೆಕ್ಟಾಗಿ ಇವತ್ತು ಯಾರಿಗೂ ಸೇರ್ತಾ ಇಲ್ಲ ಸುಮ್ಮನೆ ಕಾಟಾಚಾರಕ್ಕೆ ಅಧಿಕಾರಿಗಳೇ ಲೆಕ್ಕ ಕೊಡ್ತಕ್ಕಂಥದ್ದು ಅಧಿಕಾರಿಗಳ ಒಂದು ಪತ್ರಗಳಲ್ಲಿ ಇರ್ತದೆ ನೀವು ಕೊಡ್ತಾ ಇದೀವಿ ಅಂತ ಯಾವುದೇ ಒಂದು ಹಳ್ಳಿಯಲ್ಲಾಗ್ಲಿ ಒಂದು ಸಿಟಿ ನಗರಗಳಲ್ಲಾಗ್ಲಿ ಬಡತನಗೆ ಹೋಗಿ ಕೇಳಿ ನೀವು ನಿಮ್ಮ ಶಕ್ತಿ ಯೋಜನೆ ಎಷ್ಟು ಜನಕ್ಕೆ ಸೇರ್ತಾ ಅಂತ ಹೇಳ್ಬಿಟ್ಟು ನೀವೇ ತಿಳ್ಕೊಳ್ಳಿ ಯಾಕೆ ಈ ತರ ಮಾಡ್ತಾ ಇದೀರಿ ಮುಂದಿನ